ಹೇ, ಏನೋ ಯೋಚನೆ ಮಾಡ್ತಿದ್ಯಾ?
ಇದೇನ್ ಜೀವನ ಮಾಧವ ನಂದು? ಎಲ್ಲ ನನಗಿನ ಮುಂದೆ ಇದಾರೆ, ಎಲ್ಲ ನನಗಿನ ಒಳ್ಳೆ ಕೆಲ್ಸದಲ್ಲಿದ್ದಾರೆ. ನನಗ್ ಗೊತ್ತಾಗ್ತಿಲ್ಲ ಈ ಸಮಾಜದಲ್ಲಿ ನನ್ನ ನಾನು ಯಾವಾಗ ಗುರುತಿಸ್ಕೊಳ್ತೀನಿ ಅಂತ ಮಾಧವ, ಅಥವಾ ಹೀಗೆ ಯಾರಿಗೋ ಕಾಣ್ದಂಗ್ ಕಾಣೆಯಾಗಿ ಹೋಗ್ತೀನೋ ಗೊತ್ತಿಲ್ಲ.
ನೀನು ಮರ ಹತ್ತೋ ಆಸೆ ಪಟ್ರೆ ಅದು ಅದರ ಅಸಲಿ ಸಾಮರ್ಥ್ಯವಲ್ಲ ಮಾನವ.
ನಿನ್ ಮಾತು ನನಗ್ ತಿಳಿತಿಲ್ಲ ಮಾಧವ.
ನೀನ್ ಅರ್ಥ ಮಾಡ್ಕೊಳ್ಬೇಕಾಗಿರೋದಿಷ್ಟೇ, ನಿನ್ನಲ್ಲಿರೋ ಅಸಲಿ ಸಾಮರ್ಥ್ಯನ ನೀನ್ ಕಂಡ್ಕೊ, ಬೇರೊಬ್ರದ್ದಲ್ಲ. ನೀನ್ ಏನ್ ಯೋಚನೆ ಮಾಡ್ತಿದ್ಯಲ್ಲ ಅದು ತಪ್ಪು. ನಿನ್ ಮೇಲೆ ನಿನಗೆ ವಿಶ್ವಾಸ ಇರ್ಲಿ. ಮತ್ತೆ ನಿನಗೆ ಗೊತ್ತಾ, ನಾನು ಕೊಳಲು ಬಾರಿಸುವಾಗ ಇಡೀ ಬ್ರಹ್ಮಾಂಡವೇ ಆಶ್ಚರ್ಯಚಕಿತವಾಗುತ್ತೆ. ನನ್ನ ಕೊಳಲಿನ ರಾಗಕ್ಕೆ ತಲೆದೂಗುತ್ತೆ. ಇದಕ್ಕೆ ಕಾರಣ ತಿಳಿದಿದೆಯಾ ನಿನಗೆ?
ಇಲ್ಲ ಮಾಧವ.
ನಾನು ಕೊಳಲು ಬಾರಿಸುವಾಗ ನನ್ನ ಮನಸ್ಸು ಏಕಾಗ್ರತೆಯಿಂದ ಇರುತ್ತೆ, ಮತ್ತೆ ನನ್ನ ಸಂಪೂರ್ಣ ಜ್ಞಾನ ನನ್ನ ಕೊಳಲಿನ ಮೇಲೆ ಇರುತ್ತೆ. ಇದೊಂದು ಕಪ.